ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ಸೌಂದರ್ಯ ಲಹರಿಯ ಶ್ಲೋಕಗಳು ಹಾಗೂ ಅರ್ಥಗಳನ್ನು ಹಾಕ್ತಾ ಇದ್ದೀನಿ.
ಶ್ಲೋಕ 23, 24. ತ್ವಯಾ ಹೃತ್ವಾ ವಾಮಂ ವಪುರಪರಿತೃಪ್ತೇನ ಮನಸಾ ಶರೀರಾರ್ಧಂ ಶಂಭೋಃ ಅಪರಮಪಿ ಶಂಕೆ ಹೃತಮಭೂತ್. ಯದೇತತ್ತ್ವದ್ರೂಪಂ ಸಕಲಮರುಣಾಭಂ ತ್ರಿನಯನಂ ಕುಚಾಭ್ಯಾಮಾನಮ್ರಂ ಕುಟಿಲಶಶಿಚೂಡಾಲಮಕುಟಂ ಜಗತ್ಸೂತೆ ಧಾತಾ ಹರಿರವತಿ ರುದ್ರಃ ಕ್ಷಪಯತೆ ತಿರಸ್ಕುರ್ವನ್ನೇತತ್ ಸ್ವಮಪಿ ವಪುರೀಶಸ್ತಿರಯತಿ. ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ.
23ರ ಅರ್ಥ. ಹೇ ಭಗವತಿ, ಪರಶಿವನ ಶರೀರದ ಎಡಭಾಗವನ್ನು ಆಕ್ರಮಿಸಿ ಅಷ್ಟಕ್ಕೇ ತೃಪ್ತಿ ಪಡದೆ ಉಳಿದ ಬಲಭಾಗವನ್ನೂ ನೀನು ಆಕ್ರಮಿಸಿದ್ದೀ ಎಂಬ ಸಂದೇಹ ನನಗಿದೆ. ಏಕೆಂದರೆ ನಿನ್ನ ಎಳೆಗೆಂಪು ವರ್ಣ, ಮೂರು ನೇತ್ರಗಳು, ಸ್ತನಮಂಡಲದಲ್ಲಿ ತುಸುಬಾಗಿ ಚಂದ್ರಕಲೆಯಿಂದ ಕೂಡಿದ ಕಿರೀಟವನ್ನು ನೀನು ಧರಿಸಿದ್ದೀಯೇ. ಶ್ಲೋಕ 24ರ ಅರ್ಥ. ಹೇ ಭಗವತಿ, ಬ್ರಹ್ಮನು ಸೃಷ್ಟಿಯನ್ನು, ಶ್ರೀಹರಿಯು ಜಗತ್ಪಾಲನೆಯನ್ನು, ರುದ್ರದೇವನು ಲಯವನ್ನು ಮಾಡಿರುತ್ತಾರೆ. ಈಶ್ವರನು ಈ ಮೂವರನ್ನು ಉಪಸಂಹರಿಸಿ ತನ್ನ ಶರೀರವನ್ನು ಸದಾಶಿವನಲ್ಲಿ ಲೀನಗೊಳಿಸುತ್ತಾನೆ. ಆನಂತರವೇ ನಿನ್ನ ಕಡೇ ಹುಬ್ಬಿನ ಆಜ್ಞೆಯನ್ನು ಪಡೆದವನಾಗಿ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರರೆಂಬ ನಾಲ್ಕು ಮೂಲತತ್ವಗಳನ್ನು ಸೃಷ್ಟಿಸುತ್ತಾನೆ.
ಶ್ಲೋಕ 25, 26. ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೇ ಭವೇತ್ ಪೂಜಾ ಪೂಜಾ ತವ ಚರಣಯೋರ್ಯಾ ವಿರಚಿತಾ. ತಥಾ ಹಿ ತ್ವತ್ಪಾದೋದ್ವಹನಮಣಿಪೀಠಸ್ಯ ನಿಕಟೇ ಸ್ಥಿತಾ ಹ್ಯೇತೆ ಶಶ್ವತ್ ಮುಕುಲಿತಕರೋತ್ತಂಸಮಕುಟಾಃ. ವಿರಿಂಚಿಃ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ವಿನಾಶಂ ಕೀನಾಶೋ ಭಜತಿ ಧನದೋ ಯಾತಿ ನಿಧನಂ. ವಿತಂದ್ರೀ ಮಾಹೇಂದ್ರೀ ವಿತತಿರಪಿ ಸಮ್ಮೀಲಿತದೃಶಾ ಮಹಾಸಂಹಾರೇಸ್ಮಿನ್.
ವಿಹರತಿ ಸತಿ ತ್ವತ್ಪತಿರಸೌ.
ಶ್ಲೋಕ 25ರ ಅರ್ಥ. ಹೇ ಶಿವೆ, ನಿನ್ನ ಪಾದಕಮಲಗಳಲ್ಲಿ ಮಾಡಿದ ಪೂಜೆಯೇ ರಜಸ್, ಸತ್ವ, ತಮೋಗುಣಗಳಿಂದ ಜನಿಸಿದ ಬ್ರಹ್ಮ, ವಿಷ್ಣು, ರುದ್ರರಿಗೂ ಸಲ್ಲುತ್ತದೆ. ಈ ಮೂವರು ನಿನ್ನ ಪಾದಗಳನ್ನು ಹೊತ್ತ ದಿವ್ಯ ಮಣಿಪೀಠದ ಬಳಿ ತಮ್ಮ ಕರಮುಗಿದು ಸದಾ ನಿಲ್ಲುತ್ತಾರೆ. ಶ್ಲೋಕ 26ರ ಅರ್ಥ. ಹೇ ಸತಿ, ಮಹಾಪ್ರಳಯ ಕಾಲದಲ್ಲಿ ಬ್ರಹ್ಮನು ಪಂಚತ್ವವನ್ನು, ವಿಷ್ಣುವು ತನ್ನ ಕಾರ್ಯವನ್ನು ಸ್ಥಗಿತಗೊಳಿಸುವನು, ಯಮನು ನಾಶವನ್ನು ಹೊಂದುವನು, ಧನಪತಿಯಾದ ಕುಬೇರನು ನಿಧನವನ್ನು ಹೊಂದುತ್ತಾನೆ, ಇಂದ್ರರ ಸಮೂಹವೇ ಕಣ್ಮುಚ್ಚಿ ಕ್ರಿಯಾರಹಿತರಾಗಿರುತ್ತಾರೆ. ಇಂಥ ಸಮಯದಲ್ಲಿ ನಿನ್ನ ಪತಿ ಸದಾಶಿವನೊಬ್ಬನೇ ವಿಹರಿಸುತ್ತಾನೆ.
ಶ್ಲೋಕ 27-28. ಜಪೋ ಜಲ್ಪಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯಕ್ರಮಣಮಶನಾದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶಾ ಸಪರ್ಯಾಪರ್ಯಾಯಃ ತವ ಭವತು ಯನ್ಮೇ ವಿಲಸಿತಂ. ಸುಧಾಮಪ್ಯಾಸ್ವಾದ್ಯ ಪ್ರತಿಭಯಜರಾಮೃತ್ಯುಹರಿಣೀಂ ವಿಪದ್ಯಂತೆ ವಿಶ್ವೇ ವಿಧಿಶತಮಖಾದ್ಯಾದಿವಿಶದಃ. ಕರಾಲಂ ಯತ್ಕ್ಷ್ವೇನಂ ಕಬಲಿತವತಃ ಕಾಲಕಲನಾ ನ ಶಂಭೋಸ್ತನ್ಮೂಲಂ ತವ ಜನನಿ ತಾಟಂಕಮಹಿಮಾ.
ಶ್ಲೋಕ 27ರ ಅರ್ಥ. ಹೇ ಭಗವತಿ, ಆತ್ಮಸಮರ್ಪಣೆಯ ಭಾವದಿಂದ ನಾನು ಆಡಿದ ಮಾತೆಲ್ಲವೂ ಮಂತ್ರಜಪವಾಗಲಿ, ನಾನು ಮಾಡಿದ ಕೆಲಸವೆಲ್ಲ ಮುದ್ರಾ ಪ್ರದರ್ಶನವಾಗಲಿ, ನನ್ನ ನಡಿಗೆಯೆಲ್ಲ ನಿನಗೆ ಮಾಡಿದ ಪ್ರದಕ್ಷಿಣೆಯಾಗಲಿ, ನಾನು ಆಹಾರ ತೆಗೆದುಕೊಳ್ಳುವುದೆಲ್ಲ ನಿನಗೆ ಆಹುತಿಯಾಗಲಿ, ನಾನು ಮಲಗಿ ಹೊರಳಾಡುವುದೆಲ್ಲ ನಿನಗೆ ಸಾಷ್ಟಾಂಗ ಪ್ರಣಾಮವೆನಿಸಲಿ. ಶಬ್ದ, ರೂಪ, ರಸ, ಗಂಧಗಳಿಂದ ಉಂಟಾಗುವ ಸುಖವೆಲ್ಲ ನಿನ್ನ ಪೂಜೆಯಾಗಲಿ. ಶ್ಲೋಕ 28ರ ಅರ್ಥ. ಹೇ ದೇವಿ, ಬ್ರಹ್ಮಾದಿ ದೇವತೆಗಳು ಅಮೃತ ಪಾನವನ್ನು ಮಾಡಿದ್ದರೂ ಮರಣ ಹೊಂದುತ್ತಾರೆ. ಕರಾಳವಾದ ಕಾಲಕೂಟವನ್ನು ಕುಡಿದ ಶಿವನಿಗೆ ಮರಣವೇ ಇಲ್ಲ. ಇದೆಲ್ಲ ನಿನ್ನ ಕಿವಿಯೋಲೆಯ ಮಹಿಮೆಯೇ ಆಗಿದೆ.
ಶ್ಲೋಕ 29-30. ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೇ ಕೋಟೀರೇ ಸ್ಖಲಸಿ ಜಹಿ ಜಂಭಾರಿ ಮಕುಟಂ. ಪ್ರಣಮ್ರೇ ಶ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಾಭ್ಯುತ್ಥಾನೇ ತವ ಪರಿಜನೋಕ್ತಿರ್ವಿಜಯತೆ.
ಸ್ವದೇಹೋದ್ಭೂತಾಭಿಃ ಘೃಣಿಭಿರಣಿಮಾದ್ಯಾಭಿರಭಿತೋ ನಿಷೇವ್ಯೇ ನಿತ್ಯೇ ತ್ವಾಂ ಅಹಮಿತಿ ಸದಾ ಭಾವಯತಿ ಯಃ. ಕಿಮಾಶ್ಚರ್ಯಂ ತಸ್ಯ ತ್ರಿನಯನ ಸಮೃದ್ಧಿಂ ತೃಣಯತೋ ಮಹಾಸಂವರ್ತಾಗ್ನಿಃ ವಿರಚಯತಿ ನೀರಾಜನವಿಧಿಂ.
ಶ್ಲೋಕ 29ರ ಅರ್ಥ. ಹೇ ಭಗವತಿ, ಬ್ರಹ್ಮಾದಿ ದೇವತೆಗಳು ನಿನಗೆ ಸಾಷ್ಟಾಂಗ ಪ್ರಣಾಮ ಮಾಡುತ್ತಿರುವಾಗ ನೀನು ಪರಶಿವನನ್ನು ಎದುರುಗೊಳ್ಳಲು ಸಡಗರದಿಂದ ಮುಂದೆ ಹೋಗುವ ವೇಳೆ ನಿನ್ನ ಪರಿವಾರದವರು ಬ್ರಹ್ಮನ ಕಿರೀಟವನ್ನು ದೂರ ಮಾಡು, ವಿಷ್ಣುವಿನ ಕಿರೀಟವನ್ನೆಲ್ಲಾದರೂ ಎಡವಿಯೇ, ಇಂದ್ರನ ಕಿರೀಟವನ್ನು ದಾಟಿ ಹೋಗು ಎಂಬ ಮಾತನ್ನಾಡುತ್ತಾರೆ. ಇಂತಹ ಉತ್ಕೃಷ್ಟ ವಚನಗಳಿಗೆ ಜಯವಾಗಲಿ. ಶ್ಲೋಕ 30ರ ಅರ್ಥ. ದೇವಿ, ಕೊನೆ ಮೊದಲಿಲ್ಲದ ಮಹಿಮೆಯುಳ್ಳ ಚರಣಗಳಲ್ಲಿ ಜನಿಸಿದ ಅಣಿಮ, ಲಘಿಮ ಮುಂತಾದ 8 ಬಗೆಯ ಐಶ್ವರ್ಯಗಳಿಂದ ಕೂಡಿದ ಕಾಂತಿಯುಳ್ಳ ನಿನ್ನನ್ನು ಯಾರು ಸೋಹಂಭಾವದಿಂದ ಸದಾ ಧ್ಯಾನಿಸುವರೋ ಅವರು ಸದಾಶಿವನ ಐಶ್ವರ್ಯವನ್ನು ಸಹ ಮೀರಿಸುವರು. ಅವರಿಗೆ ಪ್ರಲಯಾಗ್ನಿಯೇ ಆರತಿ ಬೆಳಗುವುದರಲ್ಲಿ ಅತಿಶಯವೇನೂ ಇಲ್ಲ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಲ್ ಅಂತ ಬೆಲ್ ಐಕಾನ್ ಬಾರಿಸ್ರಿ.